ಗುರುಭ್ಯೋ ನಮಃ. ಸದ್ಗುರು ದತ್ತಾತ್ರೇಯಾಯ ನಮಃ. ಶ್ರೀಮಾತ್ರೇ ನಮಃ. ಸಮಸ್ತ ವೀಕ್ಷಕ ಬಂಧುಗಳಿಗೆ ರಾಘವೇಂದ್ರ ಗುರೂಜಿಯವರ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಾಂಗಲಿಕ ದೋಷ ಅಂದರೆ ಕುಜದೋಷ, ಮಂಗಳ ದೋಷ, ಮಾಂಗಲಿಕ ದೋಷ ಅಂತ ಹೇಳ್ತಾರೆ. ಈ ಮಾಂಗಲಿಕ ದೋಷ ಬರಲಿಕ್ಕೆ ಮೂಲ ಕಾರಣವೇನು ಅನ್ನುವಂತಹ ವಿಷಯದ ಬಗ್ಗೆ ನಿಮಗೆ ಸರಳ ಪರಿಹಾರ, ಆ ದೋಷಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಯನ್ನು ನಾವು ಈ ಕಾರ್ಯಕ್ರಮದ ಮೂಲಕವಾಗಿ ನಿಮಗೆ ನಾವು ವಿಷಯಗಳನ್ನು ತಿಳಿಸ್ತಾ ಇದ್ದೇವೆ. ಮಂಗಳ ದೋಷ ಅಂದ ತಕ್ಷಣವೇ ನೀವು ಹೆದರುವಂಥದ್ದು ಅಥವಾ ಭಯಭೀತರಾಗುವಂತಹ ಅವಶ್ಯಕತೆ ಇಲ್ಲ. ಜಾತಕದಲ್ಲಿ ಮಂಗಳ ಅಂದರೆ ಕುಜ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ, 12ನೇ ಮನೆಯಲ್ಲಿ ಏನಾದರೂ ಮಂಗಳನ ಇದ್ದರೆ ಅಥವಾ ಮಂಗಳನ ದೃಷ್ಟಿ ಇದ್ದರೆ, ಮಂಗಳನು ಆ ಕ್ಷೇತ್ರದಲ್ಲಿ ಇದ್ದರೆ ಖಂಡಿತವಾಗಲೂ ಅದು ಮಾಂಗಲಿಕ ದೋಷವಾಗುತ್ತೆ, ಕುಜದೋಷವಾಗುತ್ತೆ. ಕುಜದೋಷ, ಮಾಂಗಲಿಕ ದೋಷ ಎರಡೂ ಸಹ ಒಂದೇ. ಹಾಗೆ ಈ ಕುಜದೋಷ ಇದ್ದಾಗ ಕುಜದೋಷದ ಹುಡುಗನಿಗೆ ಕುಜದೋಷದ ಸ್ತ್ರೀ ಅಂದರೆ ಹುಡುಗಿಯನ್ನೇ ಮದುವೆ ಆಗಬೇಕು. ಕುಜದೋಷದ ಹುಡುಗಿಗೆ ಕುಜದೋಷದ ಹುಡುಗ, ಆ ವರನನ್ನು ವಧು, ವಧುವನ್ನು ವರು, ಇವರೇ ಸಹ ಮದುವೆ ಆಗಬೇಕು. ಈ ಕುಜದೋಷ ಇಬ್ಬರ ಜಾತಕದಲ್ಲಿದ್ದಾಗ ಆ ಜಾತಕ ಇಬ್ಬರಿಗೂ ಸಹ ಬ್ಯಾಲೆನ್ಸ್ ಮಾಡುತ್ತೆ. ಯಾಕಂದರೆ ಗಂಡಿನ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದ್ದಾಗ ಹೆಣ್ಣಿನ ಜಾತಕದನ್ನು ಕಂಟ್ರೋಲ್ ಮಾಡುತ್ತೆ. ಹೆಣ್ಣಿನ ಜಾತಕದಲ್ಲಿ ಸಮಸ್ಯೆ ಇದ್ದಾಗ ಗಂಡಿನ ಜಾತಕದನ್ನು ಕಂಟ್ರೋಲ್ ಮಾಡುತ್ತೆ. ಈ ಕುಜದೋಷ ಹೆಣ್ಣಿಗೆ ಇದ್ದರೆ ಸಮಸ್ಯೆಗಳು ಬಹಳನೇ ಆಗುತ್ತೆ. ಯಾಕಂದರೆ ಆ ಜಾತಕದಲ್ಲಿ ಅಷ್ಟಮ ಭಾವದಲ್ಲಿ ಏನಾದರೂ ಮಾಂಗಲಿಕನಿದ್ದು, ಅಷ್ಟಮ ಭಾವಕ್ಕೆ ಏನಾದರೂ ಶನಿಯ ದೃಷ್ಟಿ ಇದ್ದರೆ, ಸಮಸಪ್ತಮದಲ್ಲಿ ರಾಹು ಮತ್ತು ಶನಿ ದೃಷ್ಟಿ ಖಂಡಿತವಾಗಲೂ ಕೂಡ ಅವರಿಗೆ ಸಮಸ್ಯೆ, ಕುಜರಾಹು ಸಂಧಿ ಅಂತಲೂ ಹೇಳ್ತೇವೆ. ಅಲ್ಲಿ ವೈಧವ್ಯ ಯೋಗ ಬರುತ್ತೆ. ಆ ಮದುವೆ ಆದಂತಹ ಆ ಒಂದು ಹುಡುಗಿ ಅಂದರೆ ಆ ಒಂದು ವಧುವಿನ ಜಾತಕದಲ್ಲಿ ವೈಧವ್ಯ ದೋಷದಿಂದ ಗಂಡ ಬಹಳ ಬೇಗ ತೀರಿ ಹೋಗುವಂಥದ್ದು, ಆ ಹೆಣ್ಣು ವಿಧವೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಅದು ಹೆಣ್ಣಿನ ಜಾತಕದಲ್ಲಿ ಬಹಳನೇ ಪರಿಣಾಮ ಬೀರುತ್ತೆ. ಮದುವೆ ಆದ 1 ವರ್ಷ ತೀರ್ಕೊಂಡ್ಬಿಟ್ರು, ಮದುವೆ ಆದ 2 ವರ್ಷ ತೀರ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ. ನೀವು ಸಾಕಷ್ಟು ಇಂಥದ್ದು ವಿಷಯವನ್ನು ಕೇಳಿರ್ತೀರ. ಆ ಜಾತಕದಲ್ಲಿ ಏನಾದರೂ ವೈಧವ್ಯ ಯೋಗ ಇದ್ದರೆ ಖಂಡಿತವಾಗಲೂ ಕೂಡ ಸಂಭವಿಸುತ್ತೆ.
ಹಾಗೆ ಈ ಮಾಂಗಲಿಕ ದೋಷದಿಂದ ಖಿನ್ನತೆಗೂ ಕೂಡ ಒಳಗಾಗ್ತಾರೆ. ಯಾಕಂದರೆ ನೀವು ಜಾತಕ ತೋರಿಸಿದಾಗೆಲ್ಲರೂ ಕೂಡ ದೋಷ ಇದ್ದಾಗ ವಿನಾಕಾರಣ ವಿವಾಹ ವಿಳಂಬವಾಗುತ್ತೆ. ಆ ಕುಜದೋಷದ ಹುಡುಗನ್ನೇ ಹುಡುಕಿ ಮದುವೆ ಮಾಡಬೇಕಾಗುತ್ತೆ. ಹಾಗಾಗಿ ಮದುವೆಯಲ್ಲಿ ಇದು ಬಹಳ ಸಮಸ್ಯೆಗಳನ್ನು ತಂದಿಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕುಜದೋಷ ಇದ್ದಾಗ ನೀವು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಯಲ್ಲಿ ಹೋಗಿ ಸರ್ಪ ಸಂಸ್ಕಾರ ಪೂಜೆಗಳನ್ನು ಮಾಡೋದ್ರಿಂದಲೂ ಸಹ ನಿಮಗೆ ತಕ್ಕ ಮಟ್ಟಿಗೆ ನಿಮಗೆ ಪರಿಹಾರ ಸಿಗುತ್ತೆ, ಕುಜದೋಷ ಪರಿಹಾರವಾಗುತ್ತೆ. ಮಾಂಗಲಿಕ ದೋಷ ನಿಮ್ಮ ಜನ್ಮ ಜಾತಕದಲ್ಲಿ ಲಗ್ನ ಭಾವದಿಂದಲೇ ಈ 1, 2, 4, 7, 8, 12ನೇ ಭಾವದಲ್ಲಿ ಮಂಗಳ ಇದ್ದಾಗ ಕುಜದೋಷ ಅಂತ ಹೇಳಿ ಶಾಸ್ತ್ರಜ್ಞರು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಅದನ್ನು ಒಮ್ಮೆ ನಿಮ್ಮ ಜಾತಕದಲ್ಲಿ ತಾವು ಗಮನಿಸಿ. ಕುಜದೋಷ ಇದ್ದಂಥ ಜಾತಕ ಜೊತೆಯಲ್ಲೇ ಸಾಳಾವಳಿಯನ್ನು ನೋಡಿ ಮದುವೆ ಕಾರ್ಯಗಳನ್ನು ಮಾಡಿ. ಅದರಲ್ಲಿ ಕುಜರಾಹು ಸಂಯೋಗವಾಗಿದ್ದರೆ ಮತ್ತೊಂದಿಷ್ಟು ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಹಾಗೆ ಈ ಮಂಗಳ ದೋಷವನ್ನು ಪರಿಹಾರ ಆಗಲಿಕ್ಕೆ ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಬಹಳ ಮಹತ್ವದ್ದಾಗಿದೆ. ಖಂಡಿತವಾಗಲೂ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯಿಂದ, ಸ್ಕಂದ ಪೂಜೆಯಿಂದ, ಸರ್ಪ ಸಂಸ್ಕಾರದಿಂದ ಈ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ. ಈ ಮಾಂಗಲಿಕ ವೈದವ್ಯ ದೋಷ ವಿಮೋಚನೆಯಾಗುತ್ತೆ. ಯಾಕಂದರೆ 12, 24, 36 ಅಂದರೆ 12 ವರ್ಷಕ್ಕೆ ಋತುಮತಿ ಆದಂತಹ ಪಾಪ ಆ ಒಂದು ಹುಡುಗಿ 24ನೇ ವರ್ಷಕ್ಕೆ ವಿವಾಹ ಕಾರ್ಯಕ್ಕೆ ಅಡ್ಡಿಯಾಗಿ 36 ಆದರೂ ಸಹ ಮದುವೆ ಆಗಲ್ಲ. ಮದುವೆಯಲ್ಲಿ ನಿರಂತರ ವಿಘ್ನಗಳು, ಇನ್ನೇನು ಮದುವೆ ಆಗ್ತಾ ಇದೆ ಅನ್ನುವಂಥ ಸಂದರ್ಭ ಬಂದಾಗ ಆ ಮದುವೆ ಮುರಿದು ಬೀಳುತ್ತೆ. ಇಂಥ ಎಲ್ಲ ಘಟನೆಗಳು ಕೂಡ ಈ ಮಾಂಗಲಿಕ ವೈದವ್ಯ ದೋಷ ಇದ್ದಂಥ ಜಾತಕದಲ್ಲಿ ಸಂಭವಿಸುತ್ತೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಶಿವನ ಪೂಜೆ ಬಹಳ ಅವಶ್ಯಕವಾದದ್ದು. ಈ ಶಿವಪೂಜೆ, ಈ ಸ್ಕಂದ ಪುರಾಣದಲ್ಲಿ ಬರ್ತಕ್ಕಂತಹ ಕೆಲವೊಂದು ನಿಯಮಗಳು, ಪೂಜೆಗಳು ನೀವು ಅನುಸರಿಸಿದ್ದೇ ಆದರೆ, ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ ಆ ದೇವರ ಸೇವೆ ಮಾಡಿದ್ದೇ ಆದರೆ ಈ ಮಾಂಗಲಿಕ ಕುಜದೋಷದಿಂದ ನಿಮಗೆ ಪರಿಹಾರ ಸಿಗುತ್ತೆ. ನೀವಿಷ್ಟನ್ನು ಮಾಡಿ ಚಿಂತೆ ಮಾಡಬೇಡಿ. ತಪ್ಪಿಗೆ ಶಿಕ್ಷೆ, ದೋಷಕ್ಕೆ ಶಾಂತಿ ಇದ್ದೇ ಇರುತ್ತೆ. ಅತಿ ಚಿಂತೆ ಚಿತೆಯಾಗುತ್ತೆ. ಅತಿ ಚಿಂತೆ ಮಾಡಬೇಡಿ. ದೇವರ ಮೇಲೆ ನಂಬಿಕೆ ಇಡಿ. ಆ ಭಗವಂತ ಖಂಡಿತವಾಗೂ ನಿಮ್ಮನ್ನು ಒಳ್ಳೇದು ಮಾಡ್ತಾನೆ. ಮಾಂಗಲಿಕ ದೋಷಕ್ಕೆ ನೀವು ಹೆದರುವಂಥ ಅವಶ್ಯಕತೆ ಏನೂ ಇಲ್ಲ. ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡು ಜಾತಕಗಳನ್ನು ಹೊಂದಾಣಿಕೆ ನೋಡಿ ಮದುವೆ ಆದರೆ ಯಾವ ಸಮಸ್ಯೆಗಳು ಕೂಡ ಬರುವುದಿಲ್ಲ.
ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಒಳ್ಳೆಯದಾಗಲಿ. ಮತ್ತು ಇನ್ನು ಏನಾದರೂ ಸಮಸ್ಯೆಗಳು, ತೊಂದರೆಗಳು ನಿಮ್ಮಲ್ಲಿ ಕಂಡು ಬಂದಲ್ಲಿ ಈ ನಮ್ಮ ವಾಹಿನಿ ಕಾರ್ಯಕ್ರಮದ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ನಾವು ಉತ್ತಮವಾದಂಥ ಸಲಹೆ, ಶಾಸ್ತ್ರೋಕ್ತವಾದಂಥ ಪರಿಹಾರವನ್ನು ತಿಳಿಸ್ತೇವೆ. ಕೆಳಗೆ ಕಾಣುವಂತಹ ನಮ್ಮ ದೂರವಾಣಿ ಸಂಖ್ಯೆ, ವಿಳಾಸಕ್ಕೆ ನೀವು ಬಂದು ಭೇಟಿ ಆಗ್ಬೋದು, ಫೋನನ್ನು ಸಹ ಮಾಡ್ಬೋದು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸನ್ಮಂಗಳಾಮಿ ಭವತು. ನಮಸ್ಕಾರ.